Hi friends, welcome back to my channel. ಇವತ್ತು ನಾವು ವೆಜಿಟೇಬಲ್ ಸಾಗು ಮಾಡೋಣ, ಜೊತೆಗೆ ಪ್ಲೈನ್ ದೋಸೆ. ಪ್ಲೈನ್ ದೋಸೆ ಜೊತೆಗೆ ವೆಜಿಟೇಬಲ್ ಸಾಗು ತುಂಬ ಟೇಸ್ಟಿಯಾಗಿರ್ತದೆ. ಬನ್ನಿ, ಈ ವೆಜಿಟೇಬಲ್ ಸಾಗು ಪ್ಲೈನ್ ದೋಸೆ ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ. ಇದು ಮಕ್ಕಳಿಗೆ ಲಂಚ್ ಬಾಕ್ಸ್ ಎಲ್ಲ ಒಳ್ಳೆ ಡಿಶ್ ಆಗುತ್ತೆ. ಬನ್ನಿ, ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ. ಮೊದಲಿಗೆ ವೆಜಿಟೇಬಲ್ ಸಾಗು ಮಾಡೋದಕ್ಕೆ ಈ ರೀತಿಯಾಗಿ ಮಿಕ್ಸ್ ವೆಜಿಟೇಬಲ್ ತರಕಾರಿನ ಕಟ್ ಮಾಡ್ಕೊಂಡಿದ್ದೀವಿ. ನಾವಿಲ್ಲಿ ಬೀನ್ಸು, ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಗೆಡ್ಡೆಕೋಸನ್ನ ತೊಗೊಂಡಿದ್ದೀವಿ. ನಿಮ್ಮ ಇಷ್ಟವಾದ ತರಕಾರಿನ ತೊಗೊಬೋದು. ಒಗ್ಗರಣೆ ಮಾಡೋದಕ್ಕೆ ಮಸಾಲೆ ಮಾಡ್ಕೊಳೋಣ. 2 ಸ್ಪೂನಷ್ಟು ಧನಿಯಾ, 1 ಸ್ಪೂನಷ್ಟು ಹುರ್ಗಡ್ಲೆ, 1 ಸ್ಪೂನಷ್ಟು ಸೋಂಪು, ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಅರಿಶಿನ ಪುಡಿ, ಸ್ವಲ್ಪ ಉಪ್ಪು, ಅಚ್ಕಾರದ ಪುಡಿ 2 ಸ್ಪೂನು, ಹುರ್ಗಡ್ಲೆ, ಧನಿಯಾ, ಸ್ವಲ್ಪ ಜೀರಿಗೆ, ಮೆಣಸು, ಗೋಡಂಬಿ, ದ್ರಾಕ್ಷಿ ಇಷ್ಟನ್ನು ಮಸಾಲೆಗೆ ರುಬ್ಕೊಳ್ಳೋಣ. ಇಲ್ಲಿ ಇವಾಗ ನಾವು ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಕೊಬ್ಬರಿ, ಟೊಮಾಟೊ, ಈರುಳ್ಳಿ, ಕೊತ್ತಂಬರಿ ಇಷ್ಟನ್ನು ತೊಗೊಂಡಿದ್ದೀವಿ. ಕರಿಬೇವು. ಈಗ ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಳ್ಳೋಣ. ಈ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊಬ್ಬರಿ, ಕೊತ್ತಂಬರಿ, ಕರಿಬೇವನ್ನ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಳ್ಳಿ ಚೆನ್ನಾಗಿ. ಇಲ್ಲಿ ನಾವು ದ್ರಾಕ್ಷಿನೂ ಸ್ವಲ್ಪ ತೊಗೊಂಡಿದ್ದೀವಿ, ಗೋಡಂಬಿನೂ ಸ್ವಲ್ಪ ತೊಗೊಂಡಿದ್ದೀವಿ. ಇಲ್ಲಿ ನೋಡಿ, ಇವಾಗ ಟೊಮ್ಯಾಟೊ, ಈರುಳ್ಳಿ, ಕೊತ್ತಂಬರಿ, ಕರಿಬೇವು ಒಂದು 4 ಕಡ್ಡಿಯಷ್ಟು. ಈಗ ಮೆಣಸು, ಜೀರಿಗೆ, ಸೋಂಪು, ಗರಂ ಮಸಾಲ, ಧನಿಯಾ, ಹುರ್ಗಡ್ಲೆ, ಗೋಡಂಬಿ, ದ್ರಾಕ್ಷಿ, ಒಂದು ಏಲಕ್ಕಿ ಕಾಯಿನ ತೊಗೊಂಡಿದ್ದೀವಿ. ಅರಶಿನ ಪುಡಿ, ಧನಿಯಾ. ಧನಿಯಾ ಇದ್ದರೆ ಧನಿಯಾ ಹಾಕ್ಕೊಳ್ಳಿ, ಇಲ್ಲ ಧನಿಯಾ ಪೌಡ್ರ್ ಆದರೂ ಹಾಕ್ಕೊಳ್ಳಿ. ನೋಡಿ, ಇವಾಗ ಇಷ್ಟು ತೊಗೊಂಡಿದ್ದೀವಿ. ಇಷ್ಟನ್ನು ಮಿಕ್ಸಿಗೆ ಹಾಕ್ಕೊಂಡು ಫುಲ್ ಫೈನ್ ಪೇಸ್ಟ್ ಮಾಡ್ಕೊಂಬರೋಣ. ಈಗ ಒಗ್ಗರಣೆ ಮಾಡೋದಕ್ಕೆ ಒಂದು ಕಡಾಯಿ ಇಟ್ಕೊಳ್ಳಿ. ಕಡಾಯಿಯಲ್ಲಿ ಒಂದು 3 ಸ್ಪೂನಷ್ಟು ಎಣ್ಣೆನ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ತುಪ್ಪ, ಒಂದು ದೊಡ್ಡ ಸ್ಪೂನಿಂದ 1 ಸ್ಪೂನಷ್ಟು ತುಪ್ಪನ, ತುಪ್ಪ ಅಥವಾ ಬೆಣ್ಣೆ ಎರಡಲ್ಲಿ ಯಾವುದಾದ್ರೂ ಒಂದು ಕಾಯಿಸ್ಕೊಂಡಿದ್ದೀವಿ. ಈಗ ಒಂದು ಸ್ವಲ್ಪ ಕಸ್ತೂರಿ ಮೇಥಿ, ಒಂದು ಅರ್ಧ ಸ್ಪೂನಷ್ಟು ಕಸ್ತೂರಿ ಮೇಥಿ, ಸ್ವಲ್ಪ ಪಲಾವ್ ಎಲೆ, ನೋಡಿ, ಕಸ್ತೂರಿ ಮೇಥಿ ಎಲ್ಲ ಸ್ವಲ್ಪ ಫ್ರೈ ಆಗ್ತಾಯಿದೆ. ಸ್ವಲ್ಪ ಪಲಾವ್ ಎಲೆ ನೋಡಿ, ಪಲಾವ್ ಎಲೆನ ಸ್ವಲ್ಪ ಸೇರಿಸ್ಕೊಳ್ಳಿ. ಎರಡೂ ಚೆನ್ನಾಗಿ ಕಾಯಿಸ್ಕೊಂಡಿದ್ದೀವಿ, ಫ್ರೈ ಆಗಿದೆ ಅದು. ಈಗ ರುಬ್ಕೊಂಡಿದ್ವಲ್ಲ ಮಸಾಲೆ, ಟೊಮ್ಯಾಟೊ, ಕೊಬ್ಬರಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಕರಿಬೇವು, ಈರುಳ್ಳಿ, ಧನಿಯಾ, ಜೀರಿಗೆ, ಮೆಣಸು, ಚಕ್ಕೆ ಪೌಡ್ರು, ಗರಂ ಮಸಾಲ ಪೌಡ್ರು, ಅರಶಿನ ಪುಡಿ, ಧನಿಯಾ, ಹುರ್ಗಡ್ಲೆ, ದ್ರಾಕ್ಷಿ, ಗೋಡಂಬಿ, ಒಂದು ಏಲಕ್ಕಿ ಕಾಯಿ ಇಷ್ಟನ್ನು ಹಾಕಿ ಚೆನ್ನಾಗಿ ಮಸಾಲೆನ ರುಬ್ಕೊಂಡಿದ್ವಿ. ನೋಡಿ, ಹಸಿಮೆಣಸಿನ್ಕಾಯಿ ಒಂದು 3. ನಾವು ಇಲ್ಲಿ ಅಚ್ಕಾರದ ಪುಡಿನೂ ಸೇರಿಸ್ಕೊಂಡಿದ್ದೀವಿ, ಪೆಪ್ಪರು ಸೇರಿಸ್ಕೊಂಡಿದ್ದೀವಿ, ಜೊತೆಗೆ ಹಸಿಮೆಣಸಿನ್ಕಾಯಿ 3 ಹಾಕ್ಕೊಂಡಿದ್ದೀವಿ. ನೋಡಿ, ಇವಾಗ ಈ ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ಮಸಾಲೆ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಎಣ್ಣೆಯಲ್ಲಿ. ಆ ಮಸಾಲೆ ಎಣ್ಣೆಯಿಂದ ಬಿಡ್ತದೆ ನೋಡಿ, ಈ ರೀತಿಯಾಗಿ ಬಿಡಬೇಕು. ಆಮೇಲಕ್ಕೆ ಇವಾಗ ವೆಜಿಟೇಬಲ್ಸ್ನ ಕಟ್ ಮಾಡ್ಕೊಂಡಿದ್ವಲ್ಲ, ನಿಮ್ಮ ಇಷ್ಟವಾದ ತರಕಾರಿನ ಸೇರಿಸ್ಕೊಬೋದು. ನಿಮ್ಮ ಇಷ್ಟವಾದ ತರಕಾರಿ ಯಾವುದಾದ್ರೂ, ಎಲೆಕೋಸು, ಹೂಕೋಸು, ಗೆಡ್ಡೆಕೋಸು, ಆಲೂಗಡ್ಡೆ, ಬಟಾಣಿ ಕಾಳು ಯಾವುದಾದ್ರೂ ಸೇರಿಸ್ಕೊಬೋದು. ಒಟ್ಟಿನಲ್ಲಿ ಮಿಕ್ಸ್ ವೆಜಿಟೇಬಲ್ ಇರಬೇಕು. ನೋಡಿ, ಈ ರೀತಿ ಸಾಗುಗೆ ಮಿಕ್ಸ್ ವೆಜಿಟೇಬಲ್ ಇದ್ದರೆ ತುಂಬ ಚೆನ್ನಾಗಿ ಬರ್ತದೆ ಸಾಗುನು. ದೋಸೆಗೆಲ್ಲ, ಚಪಾತಿಗೂ ಸಹ ಸೂಪರಾಗಿರ್ತದೆ. ನಾವಿಲ್ಲಿ ದೋಸೆ ಮಾಡ್ಕೊಂಡಿದ್ದೀವಿ ಇವತ್ತು. ಈ ರೀತಿ ಚೆನ್ನಾಗಿ ಮಸಾಲೆ ವಾಸನೆ ಹೋಗೋವರೆಗೂ ಹೈ ಫ್ಲೇಮಲ್ಲೇ ಇಟ್ಕೊಂಡು ನಾವು ಬೇಯಿಸ್ಕೊಬೇಕು. ನೋಡಿ, ಈ ರೀತಿ ಇವಾಗ ಹೈ ಫ್ಲೇಮಲ್ಲೇ ಇಟ್ಕೊಳ್ಳಿ, ಚೆನ್ನಾಗಿ ಬೇಯಬೇಕು. ಆ ತರಕಾರಿ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ನಾವು ಸ್ವಲ್ಪ ಎಣ್ಣೆಯಲ್ಲಿ ಈ ರೀತಿ ತರಕಾರಿನೆಲ್ಲ ಹುರ್ಕೊಳ್ಳೋಣ ಈ ರೀತಿ ಒಂದೆರಡು ನಿಮಿಷ ಕಾಲ. ಈಗ ನೋಡಿ, ಚೆನ್ನಾಗಿ ಆಗಿದೆ. ಈಗ ಮಸಾಲೆ ನೀರನ್ನು ಸಹ ಸೇರಿಸ್ಕೊಳೋಣ ಸ್ವಲ್ಪ. ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ಗ್ರೇವಿನ ರೆಡಿ ಮಾಡ್ಕೊಬೋದು. ಇಲ್ಲಿ ನಿಮ್ಗೆ ಎಷ್ಟು ಗ್ರೇವಿ ಬೇಕನ್ನಿಸುತ್ತೋ, ತರಕಾರಿನೂ ಬೇಯಬೇಕಲ್ವ, ಅದಕ್ಕೆ ಸ್ವಲ್ಪ ನೀರನ್ನೇ ಹಾಕ್ಕೊಳ್ಳಿ. ಒಂದು 3/4 ಲೀಟ್ರಷ್ಟು ನೀರನ್ನ ಸೇರಿಸ್ಕೊಳ್ಳಿ. ಬೇಯಲಿ ಇವಾಗ ಚೆನ್ನಾಗಿ ತರಕಾರಿ ಎಲ್ಲ ಬೇಯಬೇಕು. ಕುಕ್ಕರಲ್ಲಿ ಹಾಕಂಗಿದ್ರೆ ಎಷ್ಟೊಂದು ನೀರು ಹಾಕ್ಕೊಂಬೇಡಿ, ಸ್ವಲ್ಪ ನೀರು ಹಾಕ್ಕೊಳ್ಳಿ ಕುಕ್ಕರಲ್ಲಿ ಹಾಕಂಗಿದ್ರೆ. ನಾವಿಲ್ಲಿ ಪಾತ್ರೆಯಲ್ಲೇ ಮಾಡ್ತಾಯಿದ್ದೀವಲ್ಲ ಈ ರೀತಿ.
ಅದಕ್ಕೋಸ್ಕರ ಸ್ವಲ್ಪ ಹೈ ಫ್ಲೇಮಲ್ಲೂ ಇಟ್ಕೊತೀವಲ್ಲ, ಸ್ವಲ್ಪ ನೀರೆಲ್ಲ ಡ್ರೈ ಆಗುತ್ತೆ. ಅದಕ್ಕೆ ಸ್ವಲ್ಪ ಒಂದು 3/4 ಲೀಟ್ರಿನಷ್ಟು ನೀರನ್ನ ಸೇರಿಸ್ಕೊಂಡು ಒಂದು 10 ನಿಮಿಷ ಪ್ಲೇಟ್ನ ಕ್ಲೋಸ್ ಮಾಡಿ ಹೈ ಫ್ಲೇಮಲ್ಲೇ ಬೇಯಿಸ್ಕೊಳೋಣ. ನೋಡಿ, ಇವಾಗ ಈ ರೀತಿ ಹೈ ಫ್ಲೇಮಲ್ಲೇ ಇಟ್ಕೊಂಡಿದ್ವಿ ಒಂದು 10 ನಿಮಿಷ ಕಾಲ. 10 ನಿಮಿಷ ಕಾಲ ಆದಮೇಲೆ ಈ ರೀತಿ ತಿರುಗಿಸ್ಕೊಡ್ಬೇಕು ಒಂದು ಸಲ, ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸಸ್ ಇರ್ತದೆ. ಈ ರೀತಿ ತಿರುಗಿಸ್ಕೊಟ್ಟಾದ್ಮೇಲೆ ತಿರುಗಿ ಬೇಕಾದರೆ ಕ್ಲೋಸ್ನ ಮಾಡ್ಬೋದು ಪ್ಲೇಟ್ನ. ನೋಡಿ, ಇವಾಗ ಈ ರೀತಿ ಹೈ ಫ್ಲೇಮಲ್ಲಿ ಇಟ್ಕೊಂಡಿದ್ವಿ, ಚೆನ್ನಾಗಿ ಬೇಯ್ತಾ ಇದೆ. ನೋಡಿ, ಈ ರೀತಿ ನಮಗೆ ಗೊತ್ತಾಗುತ್ತೆ ಆ ಸಾಗು ರೆಡಿ ಆಗ್ತಾಯಿದೆ ಅಂದರೆ ಮೇಲೆ ಎಲ್ಲ ಈ ರೀತಿಯಾಗಿ ಎಣ್ಣೆ ಬಿಡ್ತಾ ಬರ್ತದೆ. ಈಗ ರೆಡಿಯಾಗಿದೆ. ಈಗ ದೋಸೆ ಹಾಕೋಣ. ದೋಸೆಗೆ ಒಂದು ತವ ಇಟ್ಕೊಳ್ಳಿ. ದೋಸೆ ಹಿಟ್ಟಿಗೆ ಚೆನ್ನಾಗಿ ಒಂದು ಲೋಟ ಅಕ್ಕಿಗೆ 1 ಸ್ಪೂನಷ್ಟು ಉದ್ದಿನಕಾಳು, 1 ಸ್ಪೂನಷ್ಟು ಮೆಂತ್ಯಕಾಳನ್ನ ಹಾಕಿ 4 ಅವರ್ ನೆನೆಸಿ ರುಬ್ಕೊಂಡಿದ್ವಿ. ರುಬ್ಬಿ 8 ಅವರ್ ಆದಮೇಲೆ ಚೆನ್ನಾಗಿ ಉಪ್ಪು, ಸ್ವಲ್ಪ ಸೋಡಾ ಹಾಕಿ 1 ಸ್ಪೂನು ಸಕ್ಕರೆ ಹಾಕ್ಕೊಂಡು ಈ ರೀತಿ ರೆಡಿ ಮಾಡ್ಕೊಂಡಿದ್ವಿ. ರುಬ್ಬುವಾಗ 2 ಈರುಳ್ಳಿ, ದೊಡ್ಡ ಸೈಜಿನ 2 ಈರುಳ್ಳಿನ ಹಾಕಿ ರುಬ್ಕೊಂಡಿದ್ದೀವಿ. ಆಗ ಚೆನ್ನಾಗಿ ಬರ್ತದೆ ದೋಸೆ, ತಳ ಹಿಡಿಯೋದಿಲ್ಲ, ದೋಸೆ ತವಾಗೆ ಕಚ್ಕೊಳ್ಳುತ್ತೆ ಅನ್ನೋ ಭಯ ಇರೋದಿಲ್ಲ. ಈರುಳ್ಳಿ ಹಾಕ್ಕೊಂಡು ರುಬ್ಕೊಂಬಿಟ್ರೆ ನೋಡಿ, ಈ ರೀತಿ ಇವಾಗ ದೋಸೆನ ಹಾಕ್ಕೊಂಡಿದ್ದೀವಿ. ಎಣ್ಣೆ, ಬೆಣ್ಣೆ, ತುಪ್ಪ ಯಾವುದಾದ್ರೂ ಒಂದು ಹಾಕೊಬೋದು. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಬರ್ತದೆ ಅಂತ. ಈ ರೀತಿ ಕಬ್ಬಿಣದ ತವದಲ್ಲೂ ಚೆನ್ನಾಗಿ ಬರ್ತದೆ. ಈರುಳ್ಳಿ ಹಾಕಬೇಕು. ರುಬ್ಬುವಾಗ 2 ಈರುಳ್ಳಿನ ಹಾಕ್ಕೊಂಡು ರುಬ್ಬಿದರೆ ಚೆನ್ನಾಗಿ ಈರುಳ್ಳಿ ಬರ್ತದೆ, ತಿನ್ನೋಕ್ಕೂ ಸಹ ತುಂಬ ಟೇಸ್ಟಿಯಾಗಿ ಬರ್ತದೆ. ನೋಡಿ, ಇವಾಗ ಈ ರೀತಿ ಚೆನ್ನಾಗಿ ಬೇಯ್ತಾ ಇದೆ ದೋಸೆ ಎಲ್ಲ, ಪ್ಲೇನ್ ದೋಸೆ. ನೋಡಿ, ಇವಾಗ ತಿರುಗಿಸ್ಕೊಡೋಣ. ನೋಡಿ, ಈ ರೀತಿ ಬೆಂದಾಗಿದೆ. ಈಗ ತಿರುಗಿಸ್ಕೊಡೋಣ. ನೋಡಿ, ಇವಾಗ ಈ ರೀತಿಯಾಗಿ ಎರಡೂ ಬದಿಯಲ್ಲೂ ನಾವು ಬೇಯಿಸ್ಕೊತಾ ಇದ್ದೀವಿ. ಎಷ್ಟು ಚೆನ್ನಾಗಿ ಗೋಲ್ಡನ್ ಕಲರ್ ಬಂದಿದೆ ನೋಡಿ. ಅದಕ್ಕೆ ನಾನು ಹೇಳಿದ್ದು, ರುಬ್ಬುವಾಗ 2 ಈರುಳ್ಳಿ ಹಾಕಿ ರುಬ್ಬಿ ರುಬ್ಬಿ 8 ಅವರ್ ಆದಮೇಲೆ ಈ ರೀತಿಯಾಗಿ ದೋಸೆ ರೆಡಿ ಮಾಡ್ಕೊಳ್ಳಿ. ಆಗ ಕರೆಕ್ಟಾಗಿ ದೋಸೆ ಹದ ಬರ್ತದೆ. ಬೇಕಂದರೆ ಉಪ್ಪೆಲ್ಲ ಆ್ಯಡ್ ಮಾಡ್ಕೊತೀವಲ್ಲ, ಆವಾಗ 1 ಸ್ಪೂನಷ್ಟು ಸಕ್ಕರೆನೂ ಸಹ ಸೇರಿಸ್ಕೊಳ್ಳಿ. ತುಂಬ ಕಲರ್ ಫುಲ್ಲಾಗಿ ಬರ್ತದೆ ದೋಸೆ. ನೋಡಿ, ಇವಾಗ ರೆಡಿಯಾಗಿದೆ ಆಲ್ಮೋಸ್ಟ್ ಈ ದೋಸೆ.
ಎರಡೂ ಸೈಡಲ್ಲೂ ದೋಸೆ ರೆಡಿ ಆಗಿದೆ. ಎರಡೂ ಸೈಡು ಬೇಡ ಅಂದರೆ ಒಂದು ಸೈಡಾದರೂ ಬೇಯಿಸ್ಕೊಬೋದು. ಒಂದು ಸೈಡ್ ಬೇಯಿಸ್ಕೊಂಡ್ರೆ ತಟ್ಟೆ ಮುಚ್ಚಬೇಕಾಗುತ್ತೆ ಒಂದು 5 ನಿಮಿಷ ಕಾಲ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಿಯಾದ ದೋಸೆಗಳು ರೆಡಿಯಾಗಿದೆ. ನೋಡಿ ಎಷ್ಟು ಕಲರ್ ಬಂದಿದೆ ನೋಡಿ. ನೋಡಿ ಇವಾಗ ರುಚಿಕರವಾದ ದೋಸೆ ರೆಡಿಯಾಗಿದೆ. ಜೊತೆಗೆ ವೆಜಿಟೇಬಲ್ ಸಾಗು ಸಹ ರೆಡಿಯಾಗಿದೆ. ನೋಡಿ ರುಚಿಕರವಾದ ಸಾಗು, ರುಚಿಕರವಾದ ದೋಸೆ ಎರಡೂ ಸಹ ಸವಿಯಲು ಸಿದ್ಧವಾಗಿದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.